ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜಕರಾದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜರವರ ಆದೇಶದ ಮೇರೆಗೆ ರಾಜ್ಕುಮಾರ್ ಗುನ್ನಳ್ಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕರು ಹಾಗೂ ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರು, ಜಿಲ್ಲಾ ಸಂಯೋಜಕರಾದಂತಹ ಡಿ ಪ್ರಭಾಕರ್ ಕಂಬೇಕರ್, ಜಿಲ್ಲಾ ಅಧ್ಯಕ್ಷರಾದಂತಹ ನಿತೀಶ್ ಉಪ್ಪೆ, ತಾಲೂಕಾ ಅಧ್ಯಕ್ಷರಾದಂತಹ ಭೀಮರಾವ್ ಭಾವಿಕಟ್ಟಿ, ತಾಲೂಕಾ ಸಂಯೋಜಕರಾದಂತಹ ಶೇಖರ್ ಮಿತ್ರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವ ಸೇನೆ ಚಿಂತಾಕಿ ಹೋಬಳಿ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಇನ್ನು ಮೊದಲನೇದಾಗಿ ಅಭಿಷೇಕ್ ಬೇಂದ್ರೆ ಸಂಯೋಜಕರು, ಬಸವರಾಜ್ ಶಿಂದೆ ಉಪಾಧ್ಯಕ್ಷರು, ಆಕಾಶ್ ಡೋಂಗ್ರೆ ಪ್ರಧಾನ ಕಾರ್ಯದರ್ಶಿ, ಭೀಮರಾವ್ ಬೋರೆ ಕಾರ್ಯದರ್ಶಿ, ದಯಾಸಾಗರ್ ಮಾಳ್ಗೆ ಖಜಾಂಚಿ, ಅಂಬೇಡ್ಕರ್ ಯುವ ಸೇನೆ ಚಿಂತಾಕಿ ಹೋಬಳಿ ಪದಾಧಿಕಾರಿಗಳ ನೇಮಕ. ಇನ್ನು ರಮೇಶ್ ಹೋಲ್ಕರ್ ಅಧ್ಯಕ್ಷರು, ಸಾಗರ್ ಮಾಳ್ಗೆ ಉಪಾಧ್ಯಕ್ಷರು, ಪ್ರಶಾಂತ್ ಬೋರ್ ಕಾರ್ಯದರ್ಶಿ, ಪ್ರಶಾಂತ್ ಕಾರ್ಯದರ್ಶಿ, ನಾಗೇಶ್ ಡೋಂಗ್ರೆ ಖಜಾಂಚಿ, ಸೋಪಾನ್ ಚಿಂತಾಕಿಕರ್, ಪ್ರಕಾಶ್ ದಾಂಡ್ಗೆ, ಪೀರ್ ದಿಲೀಪ್ ಬೋರೆ, ಪ್ರಕಾಶ್ ಬೋರೆ, ದಯಾನಂದ ಡೋಂಗ್ರೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬೋಧಿಸತ್ವ ಡಾಕ್ಟರ್ BR Ambedkar ಅವರ ಚರಣಗಳಿಗೆ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅಂತೇಜಿ ಅವರ ಆದೇಶ ಮೇರೆಗೆ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿಯವರ ಆದೇಶದ ಮೇರೆಗೆ ಮತ್ತು ಹುಬ್ಬಳ್ಳಿ ಮಟ್ಟದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವಸೇನೆ ಹುಬ್ಬಳ್ಳಿ ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸದಿಂದಲೇ ತಾವುಗಳು ಕಾರ್ಯಪ್ರವೃತ್ತರಾಗಿ ನಿಮ್ಮ ಸರ್ಕಲ್ನಲ್ಲಿ ಏನೇ ಸಮಸ್ಯೆಗಳಿವೆ ಅವು ಏನದ ಹಂತ ಹಂತವಾಗಿ ಏನದ ಹೋರಾಟ ಮಾಡುವ ಮುಖಾಂತರ ಸಾರ್ವಜನಿಕರಿಗೆ ತಲುಪಿಸುವ ಕೆಲಸ ಕಾರ್ಯವನ್ನು ಮಾಡಬೇಕು. ಹಾಗೂ ನಿಮಗೆ ಏನೇ ಸಮಸ್ಯೆ ಇರಲಿ, ನೀವು ಏನು ಯಾರಿಗೆ ಹೆದರೋದು ಬೇಕಾಗಿಲ್ಲ. ನಾವು ಏನದ ನಿಮ್ಮ ಕಡೆಯಿಂದ 24x7 ನಾವು ನಿಮ್ಮ ಕೆಲಸ ಮಾಡೋಕೆ ನಾವು ರೆಡಿ ಇದ್ದೇವೆ. ಅದ್ರ ಸಲುವಾಗಿ ಏನದ ತಾವುಗಳು ನಿಮ್ದು ಏನೇ ಸಮಸ್ಯೆ ಇರಲಿ, ಪಂಚಾಯತ್ ಇರಲಿ, ತಾಲೂಕಾ ಪಂಚಾಯತ್ ಇರಲಿ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಸ್ಸಿನ ಸಮಸ್ಯೆ ಇರಲಿ, ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಶಿಷ್ಯ ವೇತನದ ಸಮಸ್ಯೆ ಇರಲಿ, ಹಾಗೂ ಕೂಲಿ ಕಾರ್ಮಿಕರ ಲೇಬರ್ ಕಾರ್ಡ್ ಸಮಸ್ಯೆ ಇರಲಿ, ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಏನೇ ಸಮಸ್ಯೆಗಳಿರಲಿ, 38 ಡಿಪಾರ್ಟ್ಮೆಂಟ್ ಏನು ಕೆಲಸಗಳಿವೆ, ಅವು ಎಲ್ಲಿ ಆಗಲ್ಲ ಹೋದ್ರೆ ಅಂಥವುಗಳೇನದ ನಮ್ಮ ಗಮನಕ್ಕೆ ತರ್ರಿ. ನಾವು ಕೂಡಲೇ ಏನದ ಅವು ಏನದ ಹಂತ ಹಂತವಾಗಿ ಏನದ ಮಾಡಿಸಿಕೊಡುವ ಕೆಲಸ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ ಈ ಒಂದು ಪದಾಧಿಕಾರಿ ಆಯ್ಕೆ ಮಾಡುವ ಮುಖಾಂತರ ತಮಗೆ ಹೇಳಲು ಬಯಸ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.
ಜೈ ಭೀಮ್. ಇಂದಿನ ದಿವಸ ಚಿಂತಕಿ ಹುಬ್ಳಿ ಸರ್ಕಲ್ನಲ್ಲಿ ನಾವು ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ನಾನು ಭೀಮರಾವ್ ಬಾವಿಕಟ್ಟೆ ತಾಲೂಕು ಅಧ್ಯಕ್ಷ ಆಗಿದ್ದು, ಈ ಚಿಂತಕಿ ಸರ್ಕಲ್ನಲ್ಲಿ ನಾವು ಸರ್ಕಲ್ದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿಕೊಟ್ಟ ಹಾಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಅದರ ಮುಖಾಂತರ ಕಾನೂನಿನ ಚೌಕಟ್ಟಿನಲ್ಲಿ ಇಂದಿನಿಂದ ಈ ಒಂದು ಸರ್ಕಲ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ಒಮ್ಮನಸ್ಸಿನಿಂದ ಈ ಯಾವುದೇ ಒಂದು ಸಮಸ್ಯೆಯನ್ನು ಬಂದರೆ ಆ ಒಂದು ಸಮಸ್ಯೆಗೆ ಎತ್ತಿ ಹಿಡಿಯುವುದರ ಮುಖಾಂತರ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಆ ಒಂದು ಎಲ್ಲ ಸಮಸ್ಯೆಗಳಿಗೆ 24x7, ಅಂದರೆ ಹಗಲು ಮತ್ತು ರಾತ್ರಿ ಯಾವುದೇ ನೋಡದೆ ಆ ಒಂದು ಸಮಸ್ಯೆಗಳಿಗೆ, ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಕಾರ್ಯ ಕೆಲಸವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಮಾಡೋದರ ಮುಖಾಂತರ ಅವರಿಗೆ ನಮ್ಮ ಬೆಂಬಲ ಸದಾ ಇರುತ್ತೆ. ಹೀಗಾಗಿ ಆ ಒಂದು ತಪ್ಪನ್ನು ನಾವು ಇಟ್ಕೊಳ್ಳಾರ್ದೆ ಅದನ್ನು ನಾವು ಎದುರಿಸಿ ನಿಂತಾಗ ಅದಕ್ಕೆ ಒಳ್ಳೆಯ ಫಲಿತಾಂಶವನ್ನು ಪಡಿಬೋದು. ಹೀಗಾಗಿ ಈ ಒಂದು ಚಿಂತಕಿ ಗ್ರಾಮದಲ್ಲಿ ಬಹಳ ಒಂದು ಸುವ್ಯವಸ್ಥಿತವಾಗಿ ಎಲ್ಲ ಮಾಡಿಕೊಟ್ಟಿರ್ತಕ್ಕಂಥ ಹಾಗೂ ಈ ಒಂದು ಸಭೆಗೆ ಆಗಮಿಸಿದಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್ ಹೇಳುತ್ತಾ ವಂದನೆ.
ಮೇತ್ರೆ ತಾಲೂಕಾ ಅಧ್ಯಕ್ಷರು ಹಾಗೂ ಚಿಂತೆ ಸರ್ಕಲ್ ಬಾಡಿಯನ್ನು ನಾವು ರಚನೆ ಮಾಡಿದ್ದೇವೆ. ಆ ರಚನೆಗೋಸ್ಕರ ಎಲ್ಲ ಬಂದಂಥ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಬಂದಂಥ ನಮ್ಮ ಸಂಘಟನೆಯ ಹೋರಾಟಗಾರರು ಹೇಳೋದೊಂದು ಒಂದೇ, ಯಾಕಂದರೆ ಮಾಡ್ತಕ್ಕಂಥ ಪ್ರತಿಯೊಂದು ಯಾವುದೇ ಸಮಸ್ಯೆ ಇದ್ದರೂ ಶಿಕ್ಷಣ, ಸಂಘಟನೆ, ಹೋರಾಟ ಅಂತೂ ಮಾಡ್ಬೋದು. ಯಾವತ್ತು ಮೇನ್ ಮನುಷ್ಯ ಮಾಡ್ಬೇಕಾದ್ರೆ ಶಿಕ್ಷಣನೇ ಮೇನ್. ಶಿಕ್ಷಣ ಮೇನ್. ಶಿಕ್ಷಣ ಭಾಳ ಇಂಪಾರ್ಟೆಂಟ್ ನೋಡಿ. ಶಿಕ್ಷಣವೇ ಸಂಘಟನೆ ಹೋರಾಟ ಅಂತೇಳಿ ಬಾಬಾ ಸಾಹೇಬ್ ಕೊಟ್ಟಂಥ ಪ್ರತಿಯೊಂದು ನಿಯಮದ ಪ್ರಕಾರವಾಗಿ ತಾವೆಲ್ಲರೂ ಭಾವಿಸಬೇಕು. ಕಾನೂನು ಅಂದರೆ ಕಾನೂನು ಏನು ಭೀ ಕೆಲಸ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಷ್ಟೇ. ಅದಕ್ಕೆ ಏನಾರ ತಪ್ಪಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಸಹ ಇರ್ತಾರೆ. ಏನು ಭೀ ತಪ್ಪಾದ್ರೆ ನಾವು ಅವ್ರ ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಭೀಮ್.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಎಲ್ಲರೂ.
ಜೈ ಸಂವಿಧಾನ, ಜೈ ಸಂವಿಧಾನ, ಬಾಬಾ ಸಾಹೇಬ್.